ನಮ್ಮ ಆಯುರ್ವೇದ ಚಿಕಿತ್ಸೆಯಲ್ಲಿ ಯಾವುದೇ ರೀತಿಯ ಆಪರೇಷನ್ ಆಗಲಿ, ಇಂಜೆಕ್ಷನ್ ಆಗಲಿ, ಹಾನಿಕಾರಕ ಮದ್ದು ಅಥವಾ ಸೈಡ್ ಎಫೆಕ್ಟ್ಸ್ ಇರೋ ಔಷಧಿಗಳು ಅಥವಾ ಹಾರ್ಮೋನ್ಸ್ಗಳು ಇರೋದಿಲ್ಲ. ಹಾಗಾದರೆ ನಾವು ಹೇಗೆ ಚಿಕಿತ್ಸೆ ಮಾಡ್ತೀವಿ? ನಾನು ಡಾಕ್ಟರ್ ಅನುಪಮಾ ಸಂತೋಷ್, ನಿಮ್ಮ ಆಯುರ್ವೇದಿಕ್ ಫರ್ಟಿಲಿಟಿ ಡಾಕ್ಟರ್. ನಾನು ಬೆಂಗಳೂರಿನ ಕೋರಮಂಗಲ ಬಡಾವಣೆಯಲ್ಲಿರುವ ಆ, ಶ್ರೇಷ್ಠ ಆಯುರ್ವೇದಿಕ್ ಸೆಂಟರಲ್ಲಿ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಆಯುರ್ವೇದದ ಮೂಲಕ ಫರ್ಟಿಲಿಟಿ ಚಿಕಿತ್ಸೆ ನೀಡ್ತಾ ಇದ್ದೀನಿ. ನಮ್ಮ ಈ ಚಿಕಿತ್ಸೆಯಿಂದ ನೂರಾರು ದಂಪತಿಗಳಿಗೆ ನ್ಯಾಚುರಲ್ ಆಗಿ ಮಕ್ಕಳಾಗಿವೆ. ಹಾಗಾದರೆ ಆಯುರ್ವೇದ ಚಿಕಿತ್ಸೆ ನಾವು ಹೇಗೆ ಮಾಡ್ತೀವಿ? ಮೊದಲು ದಂಪತಿಗಳಿಬ್ಬರಿಗೂ ಪರೀಕ್ಷೆ ಮಾಡಿ ಅವರ ಸಾಮಾನ್ಯ ಆರೋಗ್ಯ ಹೇಗಿದೆ ಅಂತ ತಿಳ್ಕೊತೀವಿ. ಹಸಿವು, ಜೀರ್ಣಶಕ್ತಿ, ಥೈರಾಯ್ಡ್, ಅಸಿಡಿಟಿ, ಊಟ, ಜೀವನ ಶೈಲಿ, ದೇಹದ ತೂಕ ಎಲ್ಲ ತಿಳ್ಕೊಂಡು ಮೊದಲು ಅವರ ಸಾಮಾನ್ಯ ಆರೋಗ್ಯ ಸರಿ ಮಾಡ್ತೀವಿ. ಆಮೇಲೆ ಯಾವ ಕಾರಣದಿಂದ ಮಕ್ಕಳು ಆಗ್ತಿಲ್ಲ ಅನ್ನೋದನ್ನ ನೋಡಿ ಗಂಡ ಹೆಂಡತಿ ಇಬ್ಬರಿಗೂ ಔಷಧಿ, ಪಥ್ಯ, ವ್ಯಾಯಾಮ, ಯೋಗ, ಪ್ರಾಣಾಯಾಮ ಮತ್ತು ಪಂಚಕರ್ಮ ಚಿಕಿತ್ಸೆ ಕೊಡ್ತೀವಿ. ನಿಮಗೆ ಆಯುರ್ವೇದ ಚಿಕಿತ್ಸೆಯ ಬಗ್ಗೆ ಏನಾದರೂ ಪ್ರಶ್ನೆ ಇದ್ದಲ್ಲಿ ನಮಗೆ ಮೆಸೇಜ್ ಮಾಡಿ. ಧನ್ಯವಾದ.